ಬೇಲೂರು ಪಟ್ಟಣದ ಬೀದಿ ಬದಿಗಳಲ್ಲಿ ನಿರ್ಗತಿಕರು, ಭಿಕ್ಷುಕರು ಹಾಗೂ ಮಾನಸಿಕ ಅಸ್ವಸ್ಥರು ಮಳೆ ಚಳಿ ಎನ್ನದೆ ರಾತ್ರಿ ವೇಳೆಯಲ್ಲಿ ಮೈಯೊಡ್ಡಿ ಜೀವನ ಸಾಗಿಸುತ್ತಿರುವ ಹಿನ್ನೆಲೆ ಅವರಿಗೆ ಮಾನವೀಯ ಸ್ಪಂದನೆ ನೀಡುವ ಉದ್ದೇಶದಿಂದ ಬೆಡ್ಶೀಟ್ಗಳನ್ನು ವಿತರಿಸಲಾಯಿತು. ನ್ಯೂ ಬೇಲೂರು ಟೈರ್ಸ್ ಹಾಗೂ ಸೋಷಿಯಲ್ ಸರ್ವಿಸ್ ಟೀಮ್ ಅವರ ಸಹಯೋಗದಲ್ಲಿ ನಡೆದ ಈ ಸಾಮಾಜಿಕ ಸೇವಾ ಕಾರ್ಯಕ್ರಮದಲ್ಲಿ ಪಟ್ಟಣದ ಹಲವು ನಿರ್ಗತಿಕರು ಹಾಗೂ ಅಗತ್ಯವಿರುವವರಿಗೆ ಹೊದೆಯಲು ಬೆಡ್ಶೀಟ್ ಅನ್ನು ಹಸ್ತಾಂತರಿಸಲಾಯಿತು. ಈ ಸಂದರ್ಭದಲ್ಲಿ ತಂಡದ ನ್ಯೂ ಬೇಲೂರು ಟೈರ್ಸ್ ಮಾಲೀಕ ಫಾಸಿಲ್ ಮಾತನಾಡಿ, ಚಳಿ ಹಾಗೂ ಮಳೆಯ ಸಮಯದಲ್ಲಿ ಬೆಡ್ಶೀಟ್ ಒದಗಿಸುವುದು ಇವರಿಗೆ ತಾತ್ಕಾಲಿಕವಾಗಿ ಆದರೂ ಉಷ್ಣತೆ ಮತ್ತು ಭದ್ರತೆ ನೀಡುತ್ತದೆ. ಸಮಾಜದ ಎಲ್ಲರೂ ಇಂತಹ ಸೇವೆ ಚಟುವಟಿಕೆಗಳಲ್ಲಿ ಕೈ ಜೋಡಿಸಬೇಕು ಎಂದು ಅಭಿಪ್ರಾಯಪಟ್ಟರು.
ನಮ್ಮ ಎಲ್ಲ ಪ್ರೀತಿಯ ಜನರಿಗೆಲ್ಲ ನಮಸ್ಕಾರಗಳು. ನನ್ನ ಹೆಸರು ಫಾಜಿಲ್ ಅಂತ. ನ್ಯೂ ಬೇಲೂರು ಟೈರ್ಸ್ ವತಿಯಿಂದ ಹಾಗೂ ಸಮಾಜ ಸೇವಾ ಟ್ರಸ್ಟ್ ವತಿಯಿಂದ ವರ್ಷ ವರ್ಷ ನಾವು ನಿರ್ಗತಿಕರಿಗೆ ಒಂದು ಬೆಡ್ಶೀಟು ಕೊಡುವಂಥ ಪ್ರೋಗ್ರಾಮನ್ನು ಇಟ್ಕೊಂಡಿದ್ದು. ಇವತ್ತು ಹಬ್ಬದ ದಿವಸ ಎಲ್ಲ ಸೇರಿ ನಾವು ಇವತ್ತು ಹಂಚೋಣ ಅಂತ ತೀರ್ಮಾನ ಮಾಡಿ ಹಂಚ್ಕೊಂಡು ಬಂದೆ ಬರ್ತೀವಿ.
ನಮಸ್ಕಾರ, ನಾನು ಸಂಪತ್ TCA ಅಂತೇಳಿ ಸಮಾಜ ಸೇವಾ ತಂಡ ಬೇಲೂರು ವತಿಯಿಂದ ಮತ್ತು ಈ ನ್ಯೂ ಬೇಲೂರು ಟೈರ್ಸ್ ರವರ ವತಿಯಿಂದ ಪ್ರತಿ ವರ್ಷ ನಾವು ಈ ಬೇಲೂರಿನಲ್ಲಿ ಇರತಕ್ಕಂಥ ನಿರ್ಗತಿಕರು, ಮಾನಸಿಕ ಅಸ್ವಸ್ಥರು ಹಾಗೂ ಹೊರಗಡೆಯಿಂದ ಬರ್ತಕ್ಕಂಥ ಆಯ್ದ ಪ್ರಯಾಣಿಕರು ಏನು ಈ ಮೂಲಭೂತ ಸೌಕರ್ಯಗಳಾದ ಬೆಡ್ಶೀಟ್ ಇರ್ಬೋದು, ಮತ್ತು ಒಂದು ಹೊತ್ತಿನ ಊಟಕ್ಕೆ ತಾತ್ವಾರ ಪಡ್ತಾ ಇರ್ತಾರೆ, ಅಂಥವ್ರನ್ನ ಗುರುತಿಸಿ ಹಲವಾರು ಸೇವಾ ಕಾರ್ಯಗಳಲ್ಲಿ ತೊಡಗಿಸ್ಕೊಂಡಿದ್ದೀವಿ. ನಮ್ಮ ಈ ಟೀಮ್ ಎಲ್ಲ ಕುತ್ಕೊಂಡು ಯೋಚನೆ ಮಾಡಿ, ಈಗೆಲ್ಲ ಮಳೆಗಾಲ ಕಳೀತು, ಮಳೆಗಾಲ ಕಳೆದು ಇನ್ನೇನು ಚಳಿಗಾಲ ಪ್ರಾರಂಭ ಆಗ್ತಾ ಇದೆ. ಬೇಲೂರಿನಲ್ಲಿ ಆಯ್ದ ಭಿಕ್ಷುಕರಿದ್ದಾರೆ, ಅವರಿಗೆ ಈ ಬೆಡ್ಶೀಟನ್ನು ಅವರು ಪಾಪ ಬೆಳಿಗ್ಗೆ ಬೇಲೂರು ಟೈರ್ಸ್ನ ಫಾಜಿಲ್ ಅವರ ಮಾರ್ಗದರ್ಶನದಂತೆ ಇವತ್ತ ಬೆಡ್ಶೀಟನ್ನು ಕೊಡ್ಬೋದು ಅಂತೇಳಿ ತೀರ್ಮಾನ ಮಾಡಿ ಇವತ್ತ ಬೇಲೂರಲ್ಲಿ ಈ ಬೆಡ್ಶೀಟ್ಗಳನ್ನು ಹಂಚ್ಕೊ ಬಂದಿದ್ದೀವಿ. ನಮ್ಮ ಸೇವೆ ಬೇಲೂರಿನಲ್ಲಿ ನಿರಂತರವಾಗಿರುತ್ತದೆ.
ಕಾರ್ಯಕ್ರಮದಲ್ಲಿ ಮೆಜೆಸ್ಟಿಕ್ ಹೋಟೆಲ್ ಅಕ್ಬರ್, ಅಶ್ವಾಹಕ್, ಡಾಕ್ಟರ್ ನೌಮಾನ್, ಸಂಕೇತ್ ಅಮಾನ್ ಪ್ರತಿನಿಧಿಗಳು, ಸೋಷಿಯಲ್ ಸರ್ವಿಸ್ ಟೀಮ್ ಸದಸ್ಯರು ಹಾಗೂ ಸ್ಥಳೀಯ ಸ್ವಯಂ ಸೇವಕರು ಭಾಗವಹಿಸಿದ್ದರು. ಗಣೇಶ್, TV 46 news Kannada, Belur.
You are watching TV 46 News Kannada.